ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಈ ಸಮುದಾಯದಲ್ಲಿದ್ದಂತ ಮೂಲಭೂತ ಸೌಕರ್ಯಗಳ ಸಲುವಾಗಿ ಏನು ಇಷ್ಟು ವರ್ಷಗಳ ಕಾಲ ತಾವು ಏನು ಬೊಬ್ಬೆ ಹಿಡ್ಕೊಂತ ಬಂದ್ರು, ನಿಮ್ಮ ಸರ್ಕಾರ ಬಂದ ನಂತರ, ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ SC ST ಸಮುದಾಯಗಳ ಆ ಹಣ ಇವತ್ತು ಆ SC ST ಸಮುದಾಯಗಳಿಗೆ ಇವತ್ತು ಅನ್ಯಾಯವನ್ನು ಮಾಡಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ. ನಾನು ಅನೇಕ ಸರ್ಕಾರಗಳನ್ನು ನಾವು ನೋಡಿದ್ದೇವೆ. ಸರ್ಕಾರಗಳಲ್ಲಿ ನೋಡಿದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಇಲಾಖೆಗಳಲ್ಲಿ ಹತ್ತತ್ರ 18% ಹಣ, 24% ಹಣ ಆಯಾ ಇಲಾಖೆಯಲ್ಲಿ ತೆಗೆದಿಡಬೇಕು ಅನ್ನಂತ ಕಾರಣದಿಂದ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಆಗಿರ್ಬೋದು, ಅಲ್ಲಿ ಆ ಸಮುದಾಯಗಳಿಗಿದ್ದಂತ ಜನಾಂಗದಲ್ಲಿದ್ದಂತ ಎಲ್ಲೆಲ್ಲಿ ವಾಸ ಮಾಡ್ತಾರೋ ಅವರೆಲ್ಲರಿಗೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಆ ಯಾರ್ಯಾರು ಬಡವರು ಇದಾರೆ ಅವರೆಲ್ಲರಿಗೂ ಭೂ ಒಡೆತನ ಯೋಜನೆಯಲ್ಲಿ ಜಮೀನ್ ಕೊಡ್ಸಂತ ವಿಚಾರ ಆಗಿರ್ಬೋದು, ಇವತ್ತು ಯಾವ ಸಮುದಾಯಗಳ ಜನರು SC ST ಜನಾಂಗದ ಜನರಿಗೆ ಗಂಗಾ ಕಲ್ಯಾಣಿ ಯೋಜನೆ ಆಗಿರ್ಬೋದು, ಆ ನೇರ ಸಾಲ ಆಗಿರ್ಬೋದು, ಯಾರೇ ಮಕ್ಕಳು ಉನ್ನತ ಶಿಕ್ಷಣವನ್ನು ಮಾಡ್ತಾರೆ ಅಂದ್ರೆ ಆ ಮಕ್ಕಳಿಗೆಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಕೊಡುವಂತ ವಿಚಾರ ಆಗಿರ್ಬೋದು, ಮಕ್ಕಳಿಗೆ ಊಟ ಆಗಿರ್ಬೋದು, ಇವೆಲ್ಲ ಸಲುವಾಗಿ ಸುಮಾರು 24% ಹಣವನ್ನು ಎಲ್ಲಾ ಇಲಾಖೆಯಲ್ಲಿ ತೆಗೆದಿಟ್ಟು ಬರ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಸಮುದಾಯಗಳ ST STP ಮತ್ತು TSP ಹಣ ಕಳೆದ ವರ್ಷ ಹತ್ತತ್ರ ನಮಗೆ 11,000 ಕೋಟಿ ನಮ್ಮ ಸಮುದಾಯಗಳಿಗೆ ಏನು ಏಳಿಗೆ ಸಲುವಾಗಿ ಮೂಲಭೂತ ಸೌಕರ್ಯಗಳಿಗೆ ಇಟ್ಕೊಂಡು, ಶಿಕ್ಷಣ ಇಟ್ಕೊಂಡು ಅನೇಕ ಯೋಜನೆಗಳನ್ನು ಇವತ್ತು ಏನು ಆಗಬೇಕಾಗಿತ್ತನೋ ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಸುಮಾರು ಹತ್ತತ್ರ 11,000 ಕೋಟಿ ರೂಪಾಯಿ ಹಣ ಕಳೆದ ವರ್ಷ ಇವತ್ತು ನಮಗೆ ಬೇಕಾದಂತ ಹಣವನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಆ ಹಣವನ್ನು ಮುಟ್ಟಲಾರದಂತೆ, ಆ ಹಣವನ್ನು ಸಿಗಲಾರದಂತ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ವರ್ಷ ಹತ್ತತ್ರ ಈ ವರ್ಷ ನಾವು ನೋಡಿದ್ರೆ 14,000 ಕೋಟಿ. ಕಳೆದ ವರ್ಷ ಅಂತೂ 11,000 ಕೋಟಿ ಹೋಯ್ತು. ಎಲ್ಲಿ ಹೋಯ್ತು ಅಂದೇಳಿ ನಮಗೆ ಲೆಕ್ಕ ಇಲ್ಲ, ಏನು ಮಾಡಿದಾರ, ಎಲ್ಲಿ ಬಳಕೆ ಆಗಿದೆ ಅನ್ನೋಂಥದ್ದು ಲೆಕ್ಕ ಇಲ್ಲ. ನಮ್ಮ ಸಮುದಾಯಗಳ ಜನರಿಗೆ ಏನು ಮೂಲಭೂತ ಸೌಕರ್ಯಗಳ ಜೊತೆ ಒಂದು ಗಂಗಾ ಕಲ್ಯಾಣ ಬೋರ್ ಕೊಡಕ್ ಆಗ್ತಾ ಇಲ್ಲ, ಮಕ್ಕಳು ಯಾರನ್ನು ಓದ್ಕೊಂತಾರೆ ಅಂದ್ರೆ ವಿದೇಶಕ್ಕೆ ಕಳ್ಸಕ್ ಆಗ್ತಾ ಇಲ್ಲ, ಅವ್ರಿಗೆ ಉನ್ನತ ಶಿಕ್ಷಣ ಕೊಡಸಕ್ ಆಗ್ತಾ ಇಲ್ಲ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಸಕ್ ಆಗ್ತಾ ಇಲ್ಲ, ಭೂ ಒಡೆತನದ ಯೋಜನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇಲ್ಲ. ಈ ವರ್ಷ 14,000 ಕೋಟಿ ಒಟ್ಟು ಈ 2 ವರ್ಷಗಳಲ್ಲಿ, ಕಳೆದ ವರ್ಷ ಹಂಗಾಯ್ತು, ಈ ವರ್ಷ ಇವತ್ತು ಹತ್ತತ್ರ 14,000 ಕೋಟಿ ಅಂದ್ರೆ 25,000 ಕೋಟಿ ಇವತ್ತು ದಲಿತರ ಹಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಂತ ಟೈಮಲ್ಲಿ ನಮ್ಗೆ ಏನು ಉಪಯೋಗ ಆಗ್ಬೇಕಾದಂತ ಹಣ ಈ ಸರ್ಕಾರ ಇವತ್ತು ದುರ್ಬಳಕೆಯನ್ನು ಮಾಡಿಕೊಂಡಂತ ಕೆಲಸ ಈ ಸರ್ಕಾರ ಮಾಡಿದೆ. ಇವತ್ತು ಹತ್ತತ್ರ ಇವತ್ತು ನಾನು ಮೊನ್ನೆಯಿಂದ ಇವತ್ತು ಸಾಕಷ್ಟು ಡಿಬೇಟ್ಗಳು ನಡೀತಾ ಇದೆ. ಇವತ್ತು ನಮ್ಮ ಉದ್ದೇಶ, ಅವತ್ತಿನ ಸರ್ಕಾರದ ಉದ್ದೇಶ ಒಂದೇ ಒಂದು, ಬಹಳ ದಿನಗಳ ಬೇಡಿಕೆ ಇದೆ, ಈ ಸಮುದಾಯಕ್ಕೆ ಒಂದು ಮಿನಿಸ್ಟ್ರಿ ಆಗಬೇಕು.
ಈ ಸಮುದಾಯಕ್ಕೆ ಒಬ್ಬ ಮಂತ್ರಿ ಆಗಬೇಕು, ಒಂದು ಸಚಿವಾಲಯ ಆಗಬೇಕು ಅನ್ನಂತ ಕಾರಣದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂತ ಟೈಮಲ್ಲಿ ಮೊದಲನೇ ಮೀಟಿಂಗ್ ಕರೆದು ನಮಗೆ ಒಂದು ಸಚಿವಾಲಯವನ್ನು ಮಾಡಿ ಮೊದಲನೇ ಮಂತ್ರಿ ಒಬ್ಬ ರಾಮುಲು ಅನ್ನೋರ್ನ ಮಾಡಿಕೊಡಂತ ಕೆಲಸ ಈ ಸಮುದಾಯಕ್ಕೆ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಮಾಡಿತ್ತು. ಮಾಡಿದ ನಂತರ ನಮ್ಮ ಸರ್ಕಾರ ಇವತ್ತೇನು ಬಹಳಷ್ಟು ವರ್ಷಗಳಿಂದ ನಾವು ಏನ್ ಹೇಳ್ಕೊಂತ ಬರ್ತಾ ಇದ್ವೋ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ಸಚಿವಾಲಯವನ್ನು ಮಾಡಿಕೊಡ್ತೀವಿ, ಅದಕ್ಕೆ ಸಂಬಂಧಪಟ್ಟಿದ್ದಂತ ಮಂತ್ರಿ ಮಾಡಿಕೊಡ್ತೀವಿ, ಜೊತೆಲಿ ಮೀಸಲಾತಿಯನ್ನು ಕೊಡ್ತೀವಿ. 3% ಇರುವಂತಹ ಮೀಸಲಾತಿ 1953ರಲ್ಲಿ ಏನು 3% ಮೀಸಲಾತಿ, ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಲಿದ್ದ ಮುಂಚೆ ಕೂಡ 3% ಮೀಸಲಾತಿ ಇತ್ತು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ 7% ಮಾಡಿದ್ವಿ. ಪರಿಶಿಷ್ಟ ಜಾತಿಗಳ 15ರಿಂದ 2% ಜಾಸ್ತಿ ಮಾಡಿ 17% ಮೀಸಲಾತಿ ಮಾಡಿದ್ವಿ. ಇವತ್ತು ಮಾಡಿದ ನಂತರ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಏನು ವಾಲ್ಮೀಕಿ ನಿಗಮದಲ್ಲಿ ಒಬ್ಬ ಅಮಾಯಕ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂತಾನೆ, ಚಂದ್ರಶೇಖರ್ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂತಾನ. ಯಾವ ಮನುಷ್ಯಗಳು ಸಾಯುವಂತ ಸಂದರ್ಭದಲ್ಲಿ ಯಾವ ಮನುಷ್ಯ ಕೂಡ ಸುಳ್ಳು ಹೇಳಕ್ ಹೋಗಲ್ಲ. ಅವನು ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಕೂಡ ಅವನು ಬಹಳ ಸ್ಪಷ್ಟವಾಗಿ ಉಲ್ಲೇಖನೆ ಮಾಡ್ತಾರ. ಮೌಖಿಕ ಆದೇಶ ಮಂತ್ರಿಗಳಿತ್ತು. ಆ ಮೌಖಿಕ ಆದೇಶ ಮಂತ್ರಿಗಳು ಇರೋ ಕಾರಣ ಈ ಹಣ ಇವತ್ತು ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ಗೆ ಹೋಗಿ ಅಲ್ಲಿ ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡಿ ಹತ್ತತ್ರ 187 ಕೋಟಿ ರೂಪಾಯಿ ಹಣ, ಹತ್ತತ್ರ ಎಷ್ಟಿಗೆ ಸಂಬಂಧಪಟ್ಟಿರಂಥದ್ದು 87 ಕೋಟಿ ರೂಪಾಯಿ ಹಣ. ಆ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂದ್ರೆ ಅದು ಎಲ್ಲ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಆ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದಂತ ಹಣ ಎಲ್ಲಿ ಡ್ರಾ ಮಾಡ್ತಾರೆ ಅಂದ್ರೆ ಯಾವುದೋ ಒಂದು ಸೆಕ್ಯೂರಿಟಿ ಏಜೆನ್ಸೀಸ್ ಕಂಪನಿಯಲ್ಲಿ ಡ್ರಾ ಮಾಡ್ತಾರ. ಜೊತೆಲಿ ಯಾವುದೊಂದು ಚಿನ್ನದ ಅಂಗಡಿಯಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ಆ ಚಿನ್ನದ ಅಂಗಡಿಯಲ್ಲಿ ಡ್ರಾ ಮಾಡ್ತಾರ, ವೈನ್ ಶಾಪ್ಗಳಲ್ಲಿ ಡ್ರಾ ಮಾಡ್ತಾರೆ ಇವರು. ವೈನ್ ಶಾಪ್ಗಳಲ್ಲಿ Ballari ಯಲ್ಲಿ ಇವತ್ತು ಯಾರೊಬ್ರು ಯಾರೋ ಒಂದು ಕಂಪ್ನಿ ಇಟ್ಕೊಂಡಿರಂತ ಮನುಷ್ಯರು, ಮೈನಿಂಗ್ ಕಂಪ್ನಿ ಇಟ್ಕೊಂಡಾರಂತ ಅವ್ರ ಜೊತೆಲಿ ಹಣ ಡ್ರಾ ಮಾಡ್ತಾರ. ಅಂದ್ರೆ ಸರ್ಕಾರದ ಹಣ ಯಾರ್ದು ಹಣ ಅಂತೇಳಿ ಇವರು ಡ್ರಾ ಮಾಡ್ಕೊಳಕ್ಕೆ ಯಾರು ಅಧಿಕಾರ ಕೊಟ್ರು? ನಾನು ಸರ್ಕಾರನ ಒಂದೇ ಕೇಳ್ತೀನಿ, ಮುಖ್ಯಮಂತ್ರಿಗಳೇ ಇವತ್ತು ತಮಗೆ ಮಾಹಿತಿ ಇಲ್ಲಾರ್ದಂತ ಇದು ನಡೀತಾ?
ಯಾಕಂದ್ರೆ ಯಾವುದೇ ಹಣ ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಕೋಬೇಕಾದ್ರೆ ಮುಖ್ಯಮಂತ್ರಿ ಗಮನದಲ್ಲಿ ಇಲ್ಲಾರ್ದಂತೆ ಅದಾಗಲ್ಲ. ಹಣಕಾಸು ಇಲಾಖೆಯಲ್ಲಿ ಗಮನದಲ್ಲಿರಂತೋ ಇಂತೋ ಇಲ್ಲ ಇದಂತೂ ಆಗಕ್ಕೆ ಸಾಧ್ಯನಿಲ್ಲ. ಇವತ್ತು ನನಗೆ ಒಂದು ಸಂಶಯನ ಬರ್ತಾ ಇದೆ, ಈ ರಾಜ್ಯದ ಜನರಿಗೆ, ಈ ಸಮುದಾಯಗಳ ಜನರಿಗೆ ಇವತ್ತು ಈ ಏನು ಭ್ರಷ್ಟಾಚಾರ ಏನಾಗಿದೆನೋ ಇದರಲ್ಲಿ ಹಣಕಾಸಿನ ಇಲಾಖೆಯಲ್ಲಿ ಕೂಡ ಅವರು ಶಾಮೀಲ್ ಇದಾರ ಅನ್ನೋಂಥದ್ದು ಪ್ರಶ್ನೆ ನಮ್ಮೆಲ್ಲರಲ್ಲಿ ಕೂಡ ಕಾಡ್ತಾ ಇದೆ. ಹಂಗಾಗಿ ಇವತ್ತು ಹಣಕಾಸಿನ ಮಂತ್ರಿಗಳು ಯಾರು? ಇವತ್ತು ಹಣಕಾಸಿನ ಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಅವರು ಹಿಸ್ಟ್ರಿ ನೋಡಿದ್ರೆ ಸುಮಾರು 14-15 ಬಾರಿ ಹಣಕಾಸಿನ ಮಂತ್ರಿಗಳಾಗಿ ಕೆಲಸ ಮಾಡಿದಂತವ್ರು. ಇಷ್ಟು ದೊಡ್ಡ ಹಣ ಬೇರೆ ಕಡೆ ವರ್ಗಾವಣೆ ಆಗ್ತಾ ಇದೆ ಅಂದ್ರೆ ಅವ್ರಿಗೆ ಗೊತ್ತಾಗಲಾರ್ದಂತ ಆಗುತ್ತೆ ಅನ್ನೋಂಥದ್ದು ನನ್ನ ಪ್ರಶ್ನೆ ಕೇಳಬೇಕಾಗಿದೆ ಮುಖ್ಯಮಂತ್ರಿಗಳೇ. ಅದಕ್ಕೋಸ್ಕರವಾಗಿ ನಾನು ನೇರವಾಗಿ ತಮ್ಮನ್ನ ನಾನು ಒತ್ತಾಯ ಮಾಡ್ತೀನಿ. ಯಾಕಂದ್ರೆ ಇವತ್ತು ತಾವಂತೂ CBI ಕೊಡಕ್ಕೆ ತಾವು ಒಪ್ಪಿಲ್ಲ. ಅಲ್ಲಿ ಏನೊಂದ್ ಕಡೆ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಬ್ಯಾಂಕಿಂಗ್ ಅವರು ತಾವು ಬ್ಯಾಂಕಿನ ಚೇರ್ಮನ್ ತಪ್ಪು ಮಾಡಿದಾರೆ, ಬ್ಯಾಂಕಿನ ಅಧಿಕಾರಿಗಳು ತಪ್ಪು ಮಾಡಿದಾರ ಅನ್ನೋಂಥ ಕಾರಣದಿಂದ ಅವ್ರ ಮೇಲೆ ಒತ್ತಕಕ್ಕೆ ಹೋದ್ರೆ ಅವ್ರೇನ್ ಮಾಡಿದ್ರು, CBI ಬರೆದ್ರು, ನೀವು SIT ಕೊಟ್ರು, ಅವರು ರಕ್ಷಣೆ ಮಾಡಕ್ಕಂತ ಪ್ರಯತ್ನ ಮಾಡಿದ್ರಿ. ಇವೆಲ್ಲ ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ನಮಗಂತೂ ಅನುಮಾನ ಅಂತೂ ನಿಮ್ಮೇಲೂ ಕೂಡ ನಮಗೆ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ನಾನು ನೇರವಾಗಿ ತಮ್ಮ ಹತ್ರ ಹೇಳ್ಬೇಕಾದ್ರೆ ಮುಖ್ಯಮಂತ್ರಿಗಳೇ ತಾವು ರಾಜೀನಾಮೆಯನ್ನು ಕೊಡ್ರಿ. ಮುಖ್ಯಮಂತ್ರಿಗಳು ತಾವು ರಾಜೀನಾಮೆಯನ್ನು ಕೊಡ್ಲೇಬೇಕು. ಅದ್ರ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಇವತ್ತು ತೀರ್ಮಾನವನ್ನು ತಗೊಂಡಿದಾರ. ಮುಂಬರುವಂತ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಹೋರಾಟ ನಡೀಬೇಕು. ರಾಜ್ಯದಾದ್ಯಂತ ಹೋರಾಟವನ್ನು ನಡಿಬೇಕಾದ್ರೆ ಆಲ್ರೆಡಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಡೇಟ್ ಕೂಡ ನಿಗದಿ ಮಾಡಿದ್ವಿ. 28ನೇ ತಾರೀಕಿಗೆ ಎಲ್ಲಾ ಕಡೆ ಕೂಡ ಒಂದು ದೊಡ್ಡ ಹೋರಾಟವನ್ನು ಕೂಡ ಮಾಡಬೇಕು. ಅದು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ರಾಜೀನಾಮೆ ಮಾಡಬೇಕನ್ನಂತ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ಎಲ್ಲ ಕಡೆ ಕೂಡ ಪ್ರತಿಭಟನೆ ಮಾಡ್ತಾ ಎಲ್ಲಿ ತನಕ ಕೂಡ ಈ ಹಣ ಕೇವಲ ನಮಗೇನು ನಾಗೇಂದ್ರ ಮೇಲೆ ವೈಯಕ್ತಿಕವಾದಂತ ನಮಗೇನು ಅವ್ರಿಗೆ ಅಭಿಪ್ರಾಯಗಳು ದ್ವೇಷಗಳು ಇಲ್ಲ. ಆದ್ರೆ ಅವ್ರೇನು ಅವರ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಟ್ಟಿದ ತಕ್ಷಣನೇ ಅಲ್ಲಿಗೆ ನಮಗೇನು ಸಮಾಧಾನ ಆಗ್ಲಿಲ್ಲ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಕ್ಕಿಲ್ಲ.
ಸಮಾಧಾನ ಇಲ್ಲ.
ಈ ಎಲ್ಲಿ ತನಕ ಅವ್ರು ಹೇಳ್ತಾ ಇದ್ರಂತೆ ಎಲ್ಲೋ ಒಂದು ಕಡೆ ಈ ಮೊನ್ನೆ ಮೊನ್ನೆನೆ ಕೆಲವೊಂದು 15 ಕೋಟಿ ರೂಪಾಯಿ ಹಣ ಜಮಾ ಮಾಡಿದೀವಿ ಅಂತೇಳಿ. ಅವರು ಈ ಸರ್ಕಾರದ ಹಣದಲ್ಲಿ ಜಮಾ ಮಾಡಕ್ಕೆ ಯಾರು, ಹಾಕಕ್ಕೆ ಯಾರು? ದಲಿತರಣ. ಈ ದಲಿತರನ್ನ ಮುಟ್ಟಕ್ಕೋಸ್ಕರವಾಗಿ ಯಾರು ಅಧಿಕಾರವನ್ನು ಕೊಟ್ಟಿದ್ದಾರೆ ಅವ್ರಿಗೆ? ಹಂಗಾಗಿ ನಾನು ಆಗ್ರಹವನ್ನು ಮಾಡ್ತೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ರಾಜೀನಾಮೆ ಕೊಡಬೇಕಂತೇಳಿ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಎಲ್ಲಿ ತನಕ ಈ ಸಮುದಾಯಗಳ ಜನರಿಗೆ ಒಂದು ಜಸ್ಟಿಸ್ ಸಿಗಲ್ಲ, ನ್ಯಾಯ ಸಿಗಲ್ಲ, ಅಲ್ಲಿ ತನಕ ಹೋರಾಟವನ್ನು ಮಾಡುವಂತ ಕೆಲಸ ನಾವು ಮಾಡ್ತೀವಿ.
ತಡವಾಗಿ ಪ್ರತಿಭಟನೆ ಮಾಡ್ತಿದೆ ಎಸ್ಟಿ ಮೋರ್ಚಾ ಬಿಜೆಪಿ. ಈಗಾಗಲೇ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಜೊತೆಗೆ ಶ್ರೀರಾಮುಲು ಅವರು ಕೂಡ ತಡವಾಗಿ ಮಾತಾಡ್ತಾ ಇದ್ದಾರೆ ಈ ಒಂದು ವಿಚಾರದ ಬಗ್ಗೆ.
ಆಲ್ರೆಡಿ ನಾವು ರಾಜ್ಯದಲ್ಲಿ ಎಲ್ಲಾ ಕಡೆ ಕೂಡ ಆಲ್ರೆಡಿ ನಾವು ಪ್ರತಿಭಟನೆಯನ್ನು ಕೂಡ ಮಾಡಿದ್ದೇವೆ.
ಅಲ್ಲ,
ಬಳ್ಳಾರಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಹಂಗಾಗಿ ಇನ್ನ ಮುಂದೆ ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು ಅನ್ನೋ ಕಾರಣದಿಂದ ಈ ಶತಮಾನದ ದೊಡ್ಡ ಭ್ರಷ್ಟಾಚಾರ ಇದು. ಅದು ದಲಿತರು ಮತ್ತು SC ST ಜನಾಂಗದ ಹಣವನ್ನು ಭ್ರಷ್ಟಾಚಾರ ಮಾಡಿದಂತ ಈ ಸರ್ಕಾರಕ್ಕೆ ಇನ್ನು ಮುಂದೆ ಈ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ನಾವು ಚಾಟಿ ಬೀಸಬೇಕು. ಈ ಸರ್ಕಾರ ಇನ್ನು ಮುಂದೆ ಈ ರೀತಿ ಮಾಡಿದಂತ ಟೈಮಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾರ ಅನ್ನಂತ ರೀತಿಯಲ್ಲಿ ಆಗಬೇಕು ಅನ್ನಂತ ಕಾರಣದಿಂದ ಈ ರೀತಿ ಹೋರಾಟವನ್ನು ಮಾಡ್ಬೇಕಂತೇಳಿ ತೀರ್ಮಾನವನ್ನು ತಗೊಂಡಿದೆ.
ST Morcha ನಿರಂತರ ಹೋರಾಟ ಮಾಡ್ಕೊಂತ ಬಂದಿದೆ ಸರ್.
ಈಗ ನೀವು ಸಿಬಿಐಗೆ ಬರ್ತಾ ಇಲ್ಲ ಅಂತ ಹೇಳಿದ್ರಿ ಸಿಎಂ ಅವರು, ಅದು ನೀವು ಹೆಚ್ಚಾನ ಪ್ರೆಷರ್ ಕೊಟ್ಟು ಒತ್ತಾಯ ಮಾಡ್ಬೋದಲ್ಲ ನೀವು ಸಿಬಿಐ?
ಆಲ್ರೆಡಿ ಆಟೋಮೆಟಿಕ್ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಯಾವುದೇ ಒಂದು ವಿಚಾರ 3 ಕೋಟಿ ಮೇಲೆ ಬ್ಯಾಂಕಿಂಗ್ ಅಲ್ಲಿ ಹಗರಣ ಭ್ರಷ್ಟಾಚಾರ ಆದ್ರೆ ಆಟೋಮೆಟಿಕ್ ಆಗಲಿ ಸಿಬಿಐಗೆ ಹೋಗೇ ಹೋಗುತ್ತೆ. ನಮ್ಮ ಗುರಿ ಒಂದೇ ಒಂದು, ಸಿಎಂ ಅವರು ರಾಜೀನಾಮೆಯನ್ನು ಕೊಡಬೇಕು.